ಕಲಾ ಶಾಲೆ ಮಕ್ಕಳಿಂದ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ತಯಾರಿ ಅಭಿಯಾನ. ಆನೇಕಲ್ ಪಟ್ಟಣದಲ್ಲಿ ಇಂದು ಮನೆಗಳಲ್ಲಿ ಹಾಗೂ ಸಾರ್ವಜನಿಕ ಪ್ರದೇಶಗಳಲ್ಲಿ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳನ್ನು ಪ್ರತಿಷ್ಠಾಪಿಸುವ ಮೂಲಕ ಜಲಸಂಪನ್ಮೂಲಗಳನ್ನು ಸಂರಕ್ಷಿಸಿಕೊಳ್ಳಬೇಕೆಂದು ಕಲಾಶಾಲೆಯ ಮಕ್ಕಳು ಸಾರ್ವಜನಿಕರಲ್ಲಿ ವಿನಂತಿ ಮಾಡಿದ್ದಾರೆ. ಸುಭಾಷ್ ಸೇವಾ ಸಂಸ್ಥೆ ಕಲಾಶಾಲೆ ಪ್ರಜಾತಾರೆ ಮಕ್ಕಳಿಂದ ತಾಲೂಕಿನ ಕಲಾಶಾಲೆಯಲ್ಲಿ ಆಯೋಜಿಸಿದ್ದ ಪರಿಸರ ಸ್ನೇಹಿ ಗಣೇಶ ಮೂರ್ತಿಗಳ ಕುರಿತು ಅಭಿಯಾನದಲ್ಲಿ ಮಾತನಾಡಿದ ಮಕ್ಕಳು, ಇತ್ತೀಚಿನ ದಿನಗಳಲ್ಲಿ ಕುಡಿಯುವ ನೀರಿನ ಲಭ್ಯತೆ ಕಡಿಮೆಯಾಗುತ್ತಿದೆ. ರಾಸಾಯನಿಕ ಯುಕ್ತವಾದ ಗಣೇಶ ಮೂರ್ತಿಗಳನ್ನು ನೀರಿಗೆ ಬಿಡುವುದು ಸರಿಯಲ್ಲವೆಂದು ತಿಳಿಸಿದರು. ಈ ವೇಳೆ ಕಲಾಶಾಲೆಯ ಶಿಕ್ಷಕಿ ಹಾಗೂ ಸಾಮಾಜಿಕ ಕಾರ್ಯಕರ್ತೆ ಅನುರಾಧ ಮಾತನಾಡಿ, ನೈಸರ್ಗಿಕ ಸಂಪನ್ಮೂಲಗಳಲ್ಲಿ ನೀರು ಅಮೂಲ್ಯವಾದದ್ದು, ಅದನ್ನು ಸಂರಕ್ಷಿಸಿಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಈ ನಿಟ್ಟಿನಲ್ಲಿ ಮಕ್ಕಳೇ ಸ್ವಯಂ ಪ್ರೇರಣೆಯಿಂದ ಪರಿಸರ ಸ್ನೇಹಿ ಗಣೇಶ ಮೂರ್ತಿ ಕುರಿತು ಅಭಿಯಾನ ನಡೆಸುತ್ತಿರುವುದು ಸಂತಸ ವಿಚಾರವೆಂದು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ರಾಗಿನಾಡು ಲಯನ್ಸ್ ಕ್ಲಬ್ನ ಮುಖಂಡ ಚಾಮರಾಜ್ ಮಾತನಾಡಿ, ಮಕ್ಕಳು ಪರಿಸರ ಕುರಿತು ಕಾಳಜಿ ವಹಿಸುತ್ತಿರುವುದು ಭವಿಷ್ಯದ ಕುರಿತು ಭರವಸೆ ಮೂಡುವಂತೆ ಮಾಡಿದೆ ಎಂದು ತಿಳಿಸಿದರು. ಈ ವೇಳೆ ರಾಗಿನಾಡು ಲಯನ್ಸ್ ಕ್ಲಬ್ನ ಮಂಜುನಾಥ್, ಅಂಗನವಾಡಿ ಕಾರ್ಯಕರ್ತೆ ರೂಪಾ, ಅಭ್ಯುದಯ ಸೇವಾ ಸಂಸ್ಥೆಯ ಕುಸುಮ, ಮಾಲಿನಿ, ಕಾವ್ಯ, ವೀಣಾ, ಕಲಾಶಾಲೆಯ ಮಕ್ಕಳು ಹಾಗೂ ಚಿಕ್ಕಗಡೆ ವಕೀಲರಾದ ಪುರುಷೋತ್ತಮ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಅವರೇ welcome ಮಾಡೋದು, ಸ್ವಾಗತ ಮಾಡೋದು, ಮತ್ತೆ ಏನಕ್ಕೆ ಏನೇ ಕಾರ್ಯಕ್ರಮಗಳು ಮಾಡ್ಕೊಂಡು ಹೋಗ್ತಾ ಇದ್ರೆ ಮಕ್ಕಳಲ್ಲಿ ಆ ಒಂದು ಉತ್ಸಾಹ ನೋಡ್ತಾ ಇದ್ರೆ ಬಹಳ ಖುಷಿ ಅನ್ಸುತ್ತೆ. ಕಾರಣ ಅಂದ್ರೆ ಇದರ ಈ ಒಂದು ಮಕ್ಕಳನ್ನ ಈ ರೀತಿ ತಯಾರು ತಯಾರು ಮಾಡೋದಕ್ಕೆ ವಿಶೇಷವಾಗಿ ಮತ್ತೆ ಒಂದು ಸಂಸ್ಥೆ ಸುಭಾಷ್ ಸೇವಾ ಸಂಸ್ಥೆ, ಪುರುಷೋತ್ತಮ್ ಸರ್ ಮತ್ತು ದಂಪತಿಗಳಾದಂತ ಅನುರಾಧ ಮೇಡಮ್ ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನ ಹೇಳಲೇಬೇಕು. ಕಾರಣ ಏನಪ್ಪಾ ಅಂದ್ರೆ ಈ ಮಷ್ಟು ಮಕ್ಕಳನ್ನ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನ ಬಿಟ್ಟು ಒಂದು ಸಮಯನ ಇದಕ್ಕಾಗಿ ಮಕ್ಕಳಿಗೋಸ್ಕರ ಸಮಯ ಕೊಟ್ಟು ಏನು ಅವರ ಪ್ರಯತ್ನ ಬಹಳ ಅದ್ಭುತವಾದಂತ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ. ಮಕ್ಕಳನ್ನ ಒಳ್ಳೆ ಒಂದು ಸ್ಥಾನಕ್ಕೆ ತಗೊಂಡೋಗುವಂತ ಪ್ರಯತ್ನ ಅವ್ರು ಮಾಡ್ತಾ ಇದ್ದಾರೆ. ಸೊ ಮಕ್ಕಳು ನೀವು ಸಹ ಈ ಒಂದು ಏನು ಅವರ ಪ್ರಯತ್ನ ವಿಫಲವಾಗದಂಗೆ ಅವ್ರ ಜೊತೆಲಿ ಕೋಆಪರೇಟ್ ಮಾಡಿ ನೀವು ಸಹ ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ವೇದಿಕೆಗಳಲ್ಲಿ ಕಾರ್ಯಕ್ರಮ ಕೊಡುವಂತ ಒಂದು ಉತ್ಸಾಹ, ಒಂದು ಏನು ಒಂದು ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಬರಬೇಕು ನಿಮ್ಮ ಮುಖಾಂತರ. ಯಾಕೆಂತಂದ್ರೆ ಎಲ್ರಿಗೂ ಅವಕಾಶ ಸಿಗಲ್ಲ, ಸಿಕ್ಕಾಗ ಅವಕಾಶ ಸಿಕ್ಕಾಗ ಅದನ್ನ ಬಳಸ್ಕೊಬೇಕು. ಈ ನಮ್ಮ ಪುಟ್ಟ ಗಣಪತಿ ಬಹಳ ಚೆನ್ನಾಗಿ ಮಾತಾಡ್ದ, ತುಂಬಾ ಖುಷಿ ಆಯ್ತು ನನಗೆ. ದೊಡ್ಡ ಗಣೇಶ ಸ್ವಲ್ಪ ನಗ್ತಾ ಇದ್ದ, ಓಕೆ ಇರ್ಲಿ. ಸೊ ಏನೋ ಈ ಒಂದು ಕಾರ್ಯಕ್ರಮ ಇಲ್ಲಿ ಆಯೋಜಿಸಿದೀಗ, ವಿಶೇಷವಾಗಿ ಮಕ್ಕಳು ಇದನ್ನ ಹೆಚ್ಚಿನ ರೀತಿಯಲ್ಲಿ ಬಳಸ್ಕೊಂಡು ಮತ್ತೆ ಮೇಡಮ್ ಅವರು ಅವ ನಮ್ಮ ಜೊತೆ ಇರೋದ್ರಿಂದ ನಮ್ಗೇನು ಇಲ್ಲಿನ ಒಂದು ಇಂಟ್ರಾಕ್ಷನ್ ಇದ್ದೇ ಇರುತ್ತೆ. ನಮ್ಮ ಕಡೆಯಿಂದ, ಲಯನ್ಸ್ ಕ್ಲಬ್ ಕಡೆಯಿಂದ ಏನಾದರೂ ಸಹಕಾರ ಬೇಕು ಅಂತಂದ್ರೆ ಧಾರಾಳವಾಗಿ ಆ, ನಿಸ್ಸಂಕೋಚವಾಗಿ ಕೇಳಿ. ನಾವು ಸಹ ನಿಮ್ಮ ಸುಭಾಷ್ ಸಂಸ್ಥೆ ಸೇವಾ ಸಂಸ್ಥೆಯವ್ರ ಜೊತೆ ಜೊತೆಯಲ್ಲಿ ನಾವು ಕೈಗೂಡಿಸ್ತೀವಿ ಅಂತ ಹೇಳ್ತಾ, ಮತ್ತೆ ನನ್ನನ್ನ ಇಲ್ಲಿ ಕರೆಸಿ ಈ ಒಂದು ಕಾರ್ಯಕ್ರಮಕ್ಕೆ ಮಕ್ಕಳ ಜೊತೆಯಲ್ಲಿ ಆ, ಕುಂತ್ಕೊಳ್ಳುವಂತ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ವಂದಿಸ್ತಾ ಇದ್ದೀನಿ. ಧನ್ಯವಾದಗಳು.
ನಮಸ್ಕಾರ. ಆ, ನಾನು ಶ್ರೀ ಸಾಯಿರಾಮ್ ಕಾಲೇಜ್ ಆಫ್ ಇಂಜಿನಿಯರಿಂಗ್ ಅಲ್ಲಿ physical education director cum N S S N C C officer ಕೆಲಸ ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಲಯನ್ಸ್ ಕ್ಲಬ್ ಆಫ್ ರಾಗಿನಾಡು ಆನೇಕಲ್ ಆ, ಅಲ್ಲಿ ಸೆಕ್ರೆಟರಿ ಆಗಿ ಸದ್ಯಕ್ಕೆ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಆ, ಕಾರ್ಯಕ್ರಮಕ್ಕೆ ಶಾಮರಾಜ್ ಸರ್ ಈ ತರ ಅನು ಮೇಡಮ್ ಪ್ರೋಗ್ರಾಮ್ ಮಾಡ್ತಾ ಇದ್ದಾರೆ, ಆ, ಬನ್ನಿ ಅಂತ ನಮಗೆ ಕರೆಯೋಲೆ ಕೊಟ್ಟಿರ್ತಾರೆ. ನಾನು ನಮ್ಮ ಕಾಲೇಜಲ್ಲಿ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಿದ್ದೀನಿ. ಬಟ್ ಇಲ್ಲಿ ನೋಡ್ತಾ ಇದ್ರೆ ನಾನು ಏನೋ ಏನೋ ಒಂದು ಸ್ಮಾಲ್ ಆಕ್ಟಿವಿಟೀಸ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂಡೆ. ಬಟ್ ನಿಜಕ್ಕೂ ಆ, ಹೇಳ್ಬೇಕು ಅಂತ ಹೇಳಿದ್ರೆ ಮಕ್ಕಳಲ್ಲಿ ಒಂದು ಅವೇರ್ನೆಸ್, ಮಕ್ಕಳಲ್ಲಿ ಒಂದು ಆ, ಈ ಕಾಲದ ಪರಿಸರವನ್ನ ಯಾವ ರೀತಿ ಇಟ್ಕೋಬೇಕು ಅನ್ನೋ ಅವೇರ್ನೆಸ್ ಅನ್ನ ಅವ್ರ ಕಡೆಯಿಂದನೇ ಪ್ರಾಕ್ಟಿಕಲ್ ಆಗಿ ನೀವು ಮಾಡ್ತಾ ಇದ್ದೀರಲ್ಲ, ಇದು ಶ್ಲಾಘನೀಯ. ಆ, ಇದಕ್ಕೆ ನಾನು ಪುರುಷೋತ್ತಮ್ ಸರ್ ಅವ್ರಿಗೆ ಮತ್ತೆ ಅವರ ಆ, ಧರ್ಮಪತ್ನಿಯಾದಂತಹ ಆ, ಅನುರಾಧ ಮೇಡಮ್ಗೆ ಮೊದಲಿಗೆ ಕೃತಜ್ಞತೆಯನ್ನ ಸಲ್ಲಿಸ್ತೇನೆ. ಮಕ್ಕಳು ಪಾಪ ಅವ್ರಿಗೆ ಏನೂ ಗೊತ್ತಿರೋದಿಲ್ಲ. ನಮ್ಮ ಸಂಸ್ಕೃತಿ ಮತ್ತು ನಮ್ಮ ನಾಡಿನ ಭದ್ರತೆ, ನಮ್ಮ ನಾಡಿನ ಉಳಿವಿಗಾಗಿ ನಮ್ಮ ಮಕ್ಕಳೇ ಮುಂದಿನ ಪ್ರಜೆಗಳಾಗಿ ಅವರ ಕಾರ್ಯವನ್ನ ನಿರ್ವಹಿಸುವಲ್ಲಿ ಅವರು ಈ ಒಂದು ಸಣ್ಣ ಸಣ್ಣ ಕಾರ್ಯಕ್ರಮಗಳೇ ಮುಂದಿನ ದೊಡ್ಡ ಕಾರ್ಯಕ್ರಮಗಳಾಗಿ ರೂಪುಗೊಳ್ಳೋದ್ರಲ್ಲಿ ಎರಡು ಮಾತಿರೋದಿಲ್ಲ. ಸೊ ಅವರ ಒಂದು ಪರಿಶ್ರಮಕ್ಕೆ ನಾನು ತುಂಬಾ ಆಭಾರಿಯಾಗಿದ್ದೀನಿ. ಅವರೊಂದು ಈ ಕಾರ್ಯಕ್ರಮಗಳು ಇನ್ನೂ ಉನ್ನತ ಮಟ್ಟದಲ್ಲಿ, ಯಾಕಂದ್ರೆ ಲಾಸ್ಟ್ ಟೈಮ್ ನಾವು ಸಮ್ಮರ್ ಕ್ಯಾಂಪ್ ಅಲ್ಲೇ ನೋಡಿದ್ವಿ, ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಅವರು ಕಾರ್ಯಗಳನ್ನ ಮಕ್ಕಳಲ್ಲಿ ಆ, ಒಂದು ಅವೇರ್ನೆಸ್ ಅನ್ನ ಮೂಡಿಸ್ತಾ ಇದ್ದಾರೆ. ಇವಾಗೆಲ್ಲ ಮೊಬೈಲ್ ಅಡಿಕ್ಷನ್ ಆಗೋಗಿದೆ, ಅದೆಲ್ಲ ಫಾರಿನ್ ಕಲ್ಚರ್, ಫಾರಿನ್ ಸಂಸ್ಕೃತಿ ಇರ್ತದೆ. ಸೊ ಫಸ್ಟ್ ಆಫ್ ಆಲ್ ನಮ್ಮ ಭಾರತೀಯ ಸಂಸ್ಕೃತಿಯನ್ನ, ಅಳಿವಿನಂಚಿನಲ್ಲಿ ಇರ್ತಕ್ಕಂಥ ನಮ್ಮ ಭಾರತೀಯ ಸಂಸ್ಕೃತಿಯನ್ನ ಉಳಿಸೋ ಕಾರ್ಯಕ್ರಮಗಳು ನಡೀಬೇಕು. ಸೊ ಈ ನಿಟ್ಟಿನಲ್ಲಿ ನಿಮ್ಮ ಪರಿಶ್ರಮಕ್ಕೆ ನಮಗೆ ತುಂಬಾ ಆ, ಹೃತ್ಪೂರ್ವಕ ಧನ್ಯವಾದಗಳು ಸರ್. ಇದನ್ನ ಕಂಟಿನ್ಯೂ ಮಾಡ್ಕೊಳ್ಳೋಣ, ನಾವು ನಿಮ್ ಜೊತೆ ಇರ್ತೀವಿ. ನಮಗೊಂದು ಅವಕಾಶ ಕೊಟ್ಟಿದ್ದೀರಿ. Thank you very much sir for your giving wonderful opportunity for speaking a few words. Thank you sir.
ಇಲ್ಲ ಸರ್, ಧನ್ಯವಾದ. ಮಹಿಳಾ ಕಾಲೇಜ್ ಇದು ಆ, ಹೆಣ್ಮಕ್ಳ ಕಾಲೇಜ್ ಸ್ಕೂಲಲ್ಲಿ ಎಷ್ಟು, ಬಿದಿರ್ಗೆರೆ ಸ್ಕೂಲಲ್ಲಿ ಎಷ್ಟು, ಆ, ಭಾರತಿ ಸ್ಕೂಲಲ್ಲಿ ಆ, ಇಲ್ಲ ಬಹುಶಃ ಈ ಸರಿ ಏನಾದ್ರು ಬರ್ಬೋದೇನೋ ಗೊತ್ತಿಲ್ಲ. ಸೊ ಹಾಗಾಗಿ ಎಲ್ಲ ಓದ್ಬೇಕು, ಓದ್ತೀರಾ? ಸೊ ನೋಟ್ ಪುಸ್ತಕ ಒಂದು ಆ, ಆ, ಒಂದು ಕನ್ನಡ ಜನಪರ ವೇದಿಕೆಯವರು ನಾವೆಲ್ಲ ಸುಮಾರು ಆ, ಚಿಕ್ಕಮಗಳೂರು, ಆ, ಶಿವಮೊಗ್ಗ, ತುಮಕೂರು ಎಲ್ಲ ಹೋಗಿ ಬುಕ್ಸ್ ಕೊಟ್ಟಿದ್ದೀವಿ ಅಲ್ಲೆಲ್ಲ ವಿದ್ಯಾರ್ಥಿಗಳಿಗೆ. ಸೊ ಅವರು ನಿಮಗೂ ಕೂಡ ಬುಕ್ಸ್ ಕೊಡಿ ಅಂತೇಳಿ ಕೊಟ್ಟು ಕಳಿಸಿದ್ದಾರೆ. ಸೊ ಹಂಗಾಗಿ ಏನ್ ಮೇಡಮ್ ಅವರು ಅವ್ರ ಹೆಸರು ಕುಸ್ ಕುಸುಮ ಮೇಡಮ್ ಬಂದು ಫಸ್ಟ್ ಅಟ್ಲೀಸ್ಟ್ ಬುಕ್ಸ್ಗೆ ಬುಕ್ಸ್ ಕೊಡಿ ಮಕ್ಕಳಿಗೆ.
ಕುಸುಮ.
ಏ ಆ, ಮಯ.
ಕೈ ಕೈ ಹಿಡ್ಕೊಳ್ಳಿ ಎಲ್ಲರೂ. ಒಂದೊಂದು ಒಂದೊಂದು.